Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ದೀಪಾವಳಿ ಹಬ್ಬದ ದಿನ, ಅಂದರೆ ನರಕ ಚತುರ್ದಶಿ ಸೋಮವಾರ ಬಂತು. ಮಂಗಳವಾರ ಧನಲಕ್ಷ್ಮಿ ಪೂಜೆ. ಅವತ್ತು ನಾವು 5 ಓ ಕ್ಲಾಕ್ಗೆಲ್ಲ ಎದ್ದು ನಾನು ನಮ್ಮಮ್ಮ ಆಚೆ ಎಲ್ಲ ಬಾಗ್ಲು ಅಂದರೆ ನೀರೆಲ್ಲ ಹಾಕಿ ರಂಗೋಲಿ ಎಲ್ಲ ಬಿಟ್ಟು ರೆಡಿ ಮಾಡ್ಕೊಂಡ್ವಿ. ಯಾಕೆಂದರೆ ನಾವು ನಮ್ಮಮ್ಮನ ಮನೇಲಿ ಧನಲಕ್ಷ್ಮಿ ಎಲ್ಲ ಕೂರಿಸ್ತಾರೆ, ಅದರಿಂದ ಬೇಗ ಎಲ್ಲ ರೆಡಿ ಮಾಡೋಣ ಅಂದ್ಬಿಟ್ಟು ಬೇಗ ಎದ್ದಿದ್ವಿ. ಯಾರೂ ಎದ್ದಿರಲಿಲ್ಲ, ನಾನು ಮತ್ತು ನಮ್ಮಮ್ಮ ಇಬ್ಬರೇ ಎದ್ದಿದ್ದು. ಮನೆಯೆಲ್ಲ ಒರೆಸಿ ನೈಟೇ ಎಲ್ಲ ರೆಡಿ ಮಾಡಿದ್ವಿ, ಆದರೂ ಸ್ವಲ್ಪ ಇನ್ನೂ ಒಂದು ಸಲ ಕ್ಲೀನ್ ಮಾಡಿದ್ವಿ. ಮತ್ತು ನೋಡಿ, ನಾನು ಸೀರೆ ಎಲ್ಲ ನೈಟೇ ಉಡ್ಸಿ ಬಿಟ್ಟಿದ್ದೆ, ಬೆಳಗ್ಗೆ ಎಲ್ಲ ಇನ್ನು ರೆಡಿ ಮಾಡ್ಕೊಳ್ಳೋಣ ಅಂತ. ಬೆಳಗ್ಗೆನೇ ಎಲ್ಲ ಮಾಡೋಕ್ಕಾಗಲ್ಲ, ಅದರಿಂದ ನಮ್ಮಮ್ಮ ಅಡುಗೆ ಮನೆಯದೆಲ್ಲ ಅವ್ರು ನೋಡ್ಕೊತಾರೆ, ನಾನು ಪೂಜೆದೆಲ್ಲ ನಾನು ನೋಡ್ಕೊತೀನಿ. ಅದರಿಂದ ಈ ಥರ ನಾನು ಸ್ನಾನ ಎಲ್ಲ ಮಾಡಿ ಬಂದಮೇಲೆ ಈ ಥರ ಎಲ್ಲ ಜೋಡಿಸಿ ಮತ್ತು ನೋಡಿ ಈ ಥರ ಎಲ್ಲ ಪೂಜೆ ಮಾಡ್ತಾಯಿದ್ದೀವಿ. ನಾನು ಪೂಜೆ ಮಾಡಿದ ವೀಡಿಯೋ ಮಾಡಿಲ್ಲ, ಇದು ನಮ್ಮಮ್ಮನೂ ಮತ್ತು ಧೃತಿ ಮಾಡ್ತಾ ಇರೋದು. ಪೂಜೆ ಎಲ್ಲ ಆಯಿತು, ಬೇಗನೆ ಮುಗಿಸ್ಬಿಟ್ವಿ 7:30 8 ಓ ಕ್ಲಾಕ್ಗೆಲ್ಲ. ಇದು ನೋಡಿ, ನಾನು ಮಂಗಳಾರತಿ ಮಾಡ್ತಾಯಿರೋದು, ನಾನು ಮತ್ತು ನಮ್ಮಮ್ಮ. ಈ ಸಲ ಅದು ಸೋಮವಾರ ಮಧ್ಯಾಹ್ನ ಮೇಲೆ ಬಂದಿತ್ತು 3 ಓ ಕ್ಲಾಕಿಗೆ, ಮತ್ತು ಮಂಗಳವಾರ ಸಾಯಂಕಾಲ 6:30ಗೆಲ್ಲ ಮುಗ್ದೋಗ್ಬಿಡುತ್ತೆ ಅಂತ ಹೇಳಿದರು. ಅದರಿಂದ ನಾವು ಬೆಳಗ್ಗೆ ಮಾಡೋದ್ರಿಂದ ಮಂಗಳವಾರ ಮಾಡಿದ್ವಿ. ನೋಡಿ, ಪೂಜೆ ಎಲ್ಲ ಆಗಿ ಸಂಜೆ ನಾನು ನೋಡಿ ಈ ಥರ ಗಿಫ್ಟ್ ಕೊಟ್ವಿ. ಕುಂಕುಮಕ್ಕೆ ಯಾವಾಗೂ ತೆಂಗಿನಕಾಯಿ ಕೊಡ್ತಾಯಿದ್ವಿ, ಆದರೆ ಈ ಸಲ ಅದು ದೇವ್ರ ವಿಗ್ರಹ ಕೊಟ್ಟು ಎಲ್ಲ ರೆಡಿ ಮಾಡಿ ಬಂದರು, ಎಲ್ಲ ಕುಂಕುಮ ತೊಗೊಂಡು ಹೋದರು. ಅದಾದಮೇಲೆ ನಾವು ಎಲ್ಲನೂ ದೀಪ ಹಚ್ಚೋಣ ಆಚೆ ಅಂದ್ಬಿಟ್ಟು, ನಮ್ಮ ಅಮ್ಮ ಮನೆ ಹತ್ರ ಗಾಳಿ ಅಷ್ಟು ಬರಲ್ಲ, ಅದರಿಂದ ದೀಪ ಎಲ್ಲ ಉರಿಯುತ್ತೆ. ಅದಕ್ಕೆ ಎಲ್ಲ ಕಾಂಪೌಂಡ್ ಮೇಲೆ ಇಟ್ಟು ಹಚ್ತಾ ಇದ್ವಿ. ಇದು ಪಾಟ್ ಥರ ಇರುತ್ತೆ ದೀಪ, ಪುಟ್ಟ ಪುಟ್ಟದು, ಒಳಗಡೆ ಕ್ಯಾಂಡಲ್ಲು. ಅಂದರೆ ನಿಮ್ಗೊಂದು 15 ಮಿನಿಟ್ಸ್ ಅಷ್ಟೇ ಉರಿಯುತ್ತೆ. ಅದೇ ನಾವೇ ದೀಪದಲ್ಲಿ ಎಣ್ಣೆ ಹಾಕಿದ್ರೆ ನಿಮಗೆ ಒಂದು 1 ಅವರ್ ಆದರೂ ಉರಿಯುತ್ತೆ, ಅದೇ ಬೆಟರು. ನಾವು ಅದನ್ನೇ ಹಚ್ಚೋಣ ಅಂತಿದ್ವಿ, ಆದರೆ ನನ್ನ ತಮ್ಮ ಮುಂಚೆನೇ ತಂದುಬಿಟ್ಟಿದ್ದ. ಅದಕ್ಕೆ ನಮ್ಮಮ್ಮ ಇವತ್ತು ಇದನ್ನು ಹಚ್ಚಿ ನಾಳೆ ಅದನ್ನು ಹಚ್ಚೋಣ ಅಂದರು. ಅದಕ್ಕೋಸ್ಕರ ಇದನ್ನು ಹಚ್ಚಿದ್ವಿ. ಅಂದರೆ ತುಂಬ ಬೇಗ ಖಾಲಿ ಆಗಿಬಿಡುತ್ತದು. ಆಮೇಲೆ ಹಚ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ವಿ, ಪಟಾಕಿ ಹೊಡೆಯೋಣ ಅಂದ್ಬಿಟ್ಟು ಕೆಲವು ಫೋಟೋಸ್ ಎಲ್ಲ ತೆಕ್ಕೊಂಡು ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ವಿ. ಅದೆಲ್ಲ ಮುಗಿದ್ಮೇಲೆ ನಾವು ಪಟಾಕಿ ಹೊಡೆಯೋಣ ಅಂದ್ಬಿಟ್ಟು ನೋಡಿ ಈ ಥರ ದೀಪ ಹಚ್ಚಿದ್ವಿ. ಈ ಥರ ಕಾಣ್ತಾಯಿತ್ತು ಆಚೆ ಕಡೆಯಿಂದ. ನಾನೊಂದು ವೀಡಿಯೋ ಮಾಡಿದೆ. ಅದಾದಮೇಲೆ ನಂದು ವೀಡಿಯೋ ಮಾಡು ಅಂತ ಧೃತಿ ಹತ್ರ ಹೇಳ್ತಾ ಇದ್ದೆ. ನಾನು ಈ ಥರ ರೆಡಿ ಆಗಿದ್ನಲ್ಲ, ಅದಕ್ಕೆ ಒಳಗಡೆಯಿಂದ ದೀಪ ತೊಗೊಂಬರ್ತಾ ಇರೋದು. ಅದು ಇನ್ಸ್ಟಾಗ್ರಾಮಲ್ಲಿ ಇದನ್ನು ರೀಲ್ಸ್ ಹಾಕಿದ್ದೀನಿ, ವೀಡಿಯೋನ ಸಾಂಗ್ ಹಾಕಿ. ಇದು ಸುಮ್ಮನೆ ದೀಪ ಇಡೋ ಥರ. ತುಂಬ ಬಿಸಿ ಇತ್ತು, ಇಡೋಕ್ಕಾಗ್ತಾಯಿರಲಿಲ್ಲ. ಆಲ್ರೆಡಿ ಇಟ್ಟಿದ್ವಿ, ಸುಮ್ಮನೆ ವೀಡಿಯೋ ಮಾಡೋಕ್ಕೋಸ್ಕರ ಸ್ವಲ್ಪ ದೀಪ ಇಡೋ ಥರ ಮಾಡಿದೆ. ತುಂಬ ಬಿಸಿ ಇತ್ತು. ಇದು ನಮ್ಮ ಅತ್ತೆ ಮತ್ತು ನಮ್ಮಮ್ಮ, ಅವರು ಪಟಾಕಿ ಹೊಡಿಯಲ್ಲ ಸ್ಮೆಲ್ ಅಂದ್ಬಿಟ್ಟು ಸುಮ್ಮನೆ ಸುಸುರು ಬತ್ತಿ ಹಚ್ಬಿಟ್ಟು ಅವ್ರ ಹತ್ರ ಮಾಡಿಸ್ತಾ ಇದ್ವಿ. ಅದಾದಮೇಲೆ ನಾವು ಪಟಾಕಿ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಪಟಾಕಿ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಏನಂದರೆ ಅಲ್ಲಿ ಖಾಲಿ ಇದೆ, ಸುತ್ತಮುತ್ತ ಅಷ್ಟು ಮನೆಗಳಿಲ್ಲ, ವೆಹಿಕಲ್ ಓಡಾಡಲ್ಲ, ಅದರಿಂದ ಫ್ರೀಯಾಗಿ ಪಟಾಕಿ ಹೊಡಿಬೋದು. ಧೃತಿ ಸ್ವಲ್ಪ ಭಯ ಪಡ್ತಾಳೆ ನೋಡಿ, ಅವಳು ಫೋರ್ಸ್ ಮಾಡಿ ಹೊಡಿ ಅಂತ ಹೇಳ್ತಿದ್ದು. ಅದು ಫ್ಲವರ್ ಪಾಟ್ ಒಂದೇ ಅವಳು ಹೊಡಿಯೋದು, ಮತ್ತು ಭೂಚಕ್ರ, ಸುಸುರು ಬತ್ತಿ ದೊಡ್ಡದು, ಮತ್ತು ಸೌಂಡ್ ಬರೋದನ್ನೆಲ್ಲ ಅವಳು ಹೊಡೆಯೋದು ಇಲ್ಲ, ಆಚೆನೇ ಬರಲ್ಲ, ಕಿವಿ ಮುಚ್ಕೊಂಬಿಟ್ಟು ಒಳಗೆ ಹೋಗ್ಬಿಡ್ತಾಳೆ. ನನ್ನ ತಮ್ಮ ಮತ್ತು ನಮ್ಮ ಮನೆಯವರೆಲ್ಲ ಆಚೆ ಹೋಗಿದ್ರು, ಅವ್ರು ಬಂದಿಲ್ಲ ಅಂದ್ಬಿಟ್ಟು ನಾವೇ ಸ್ಟಾರ್ಟ್ ಮಾಡಿದ್ವಿ ಹೊಡಿಯೋಣ ಅಂತ. ಆಮೇಲೆ ಅವ್ರು ಬಂದರು. ನಮ್ಮ ಅಪ್ಪಂಗೆ ಆಪ್ರೇಷನ್ ಆಗಿರೋದ್ರಿಂದ ಅವ್ರಿಗಿದು ಸ್ವಲ್ಪ ಸ್ಮೆಲ್ಲೆಲ್ಲ ಹೊಗೆ ಬರುತ್ತೆ, ಅದಕ್ಕೋಸ್ಕರ ಅವ್ರ ಮೇಲೆ ಟೆರೆಸಲ್ಲಿ ನೋಡ್ತಾಯಿದ್ರು. ನಾವು ಮಳೆ ಬೇರೆ ಬಂದ್ಬಿಟ್ಟಿತ್ತಲ್ಲ, ನಮ್ಮಮ್ಮ ಮಳೆ ಬಂದಿದೆ ನಿಮ್ಗೆ ಹೊಡಿಯೋಕ್ಕಾಗಲ್ಲ ಈ ಸಲ ಅಂತ ಹೇಳಿದ್ರು. ಆದರೂ ಮಳೆ ಕಡಿಮೆ ಆದಮೇಲೆ ಪಟಾಕಿ ಇದು ತುಂಬ ಚೆನ್ನಾಗಿದೆ ಅಲ್ಲ, ಅದರಿಂದ ಯಾವುದೂ ಇದಾಗಲಿಲ್ಲ, ಅಂದರೆ ಹೊಡಿದಾನೆ ಇರಲಿಲ್ಲ, ಎಲ್ಲನೂ ಚೆನ್ನಾಗಿದ್ವು. ಯಾವುದು ಪಟಾಕಿ ವೇಸ್ಟ್ ಆಗಲಿಲ್ಲ, ಎಲ್ಲ ಚೆನ್ನಾಗಿದ್ವು. ಮಳೆ ಬಂದು ರೋಡೆಲ್ಲ ನೆಂದಿದ್ರು ಸಹ ಇಟ್ಟರು ಅವು ಹೊಡಿತಾಯಿದ್ವು ಪಟಾಕಿ. ಆಮೇಲೆ ನನ್ನ ತಮ್ಮ ಬಂದ, ಅವನು ಅಂದರೆ ಹೆಲ್ಪ್ ಮಾಡ್ತಾಯಿದ್ದ. ಅವ್ನಿಗೇನಂದರೆ ಎಲ್ಲ ಒಂದೇ ಸಲ ಹೊಡೆದು ಮುಗಿಸ್ಬಿಡ್ಬೇಕು. ಆದರೆ ಗಾನಾಗೆ ಅವಳೇ ಪಟಾಕಿ ಹೊಡಿಬೇಕು, ನಾನೇ ಹೊಡಿಬೇಕು ಅಂತಾಳೆ. ಅವಳಿಗೆ ಹೊಡಿಯೋಕ್ಕೆ ಕೊಟ್ಟಿಲ್ಲ ಅಂದರೆ ಅವಳು ಕೋಪ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಅವಳ ಕೈಲೇ ಹೊಡೆಸ್ತಾ ಇದ್ವಿ. ಧೃತಿ ಎದ್ರುಕೊಂತಾಳೆ. ಇದು ಶಾರ್ಟ್ಸ್ ನೋಡಿ, ನಾನು ಮೇಲೆ ಟೆರೆಸಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡೋಣ ಅಂತ ಹೋದೆ. ಆದರೆ ಅಷ್ಟು ಮೇಲೆ ಒಂದು ಸಿಂಗಲ್ ಶಾರ್ಟ್ಸ್ ಆದರೆ ನಿಮ್ಗೆ ಚೆನ್ನಾಗಿ ಫ್ಲವರ್ ಥರ ಬರುತ್ತೆ, ಆದರೆ ಇದು ಬರಲ್ಲ. ಚೆನ್ನಾಗಿತ್ತು. ನಾನು ಪ್ರತಿ ವರ್ಷ ದೀಪಾವಳಿ ಅಮ್ಮನ ಮನೇಲೇ ಸೆಲೆಬ್ರೇಟ್ ಮಾಡೋದು. ನೆಕ್ಸ್ಟ್ ಡೇ ಊರಲ್ಲಿ ಮಾಡ್ತೀನಿ, ಬೆಂಗಳೂರಲ್ಲಿ. ನನ್ನ ಚಾನಲ್ ಫಸ್ಟ್ ಯಾರ್ಯಾರು ನೋಡ್ತಾ ಇದ್ದೀರಾ ಫಸ್ಟ್ ಟೈಮು, ಅವರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.